Hi friends, welcome back to my YouTube channel. ಇವಾಗ ಶನಿವಾರ ಸಂಜೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೀ ಮತ್ತು ವಡೆ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಕಡಲೆಬೇಳೆ ವಡೆ. ಇವಾಗ ಟೀ ಎಲ್ಲ ಕುಡ್ದಿದ್ದಾಯಿತು. ಟೀ ಮಾಡಿದ ಪಾತ್ರೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು ಫ್ರೆಂಡ್ಸ್, ಹಾಗಾಗಿ ಎಲ್ಲ ವಾಶ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಮಳೆ ಬೇರೆ ಬರ್ತಾಯಿತ್ತು ಶನಿವಾರ ಸಂಜೆ, ಹಾಗಾಗಿ ಬಿಸಿ ಬಿಸಿ ವಡೆ ಮಾಡಿಕೊಂಡು ಟೀ ಮಾಡಿಕೊಂಡು ಕುಡ್ದಿದ್ದೆಲ್ಲ ಆಯಿತು. ಪಾತ್ರೆ ಎಲ್ಲ ವಾಶ್ ಮಾಡ್ಸತ್ತ ಇಟ್ಟಿದ್ದೀನಿ ನೀರು ಇಳ್ಕೊಳಕ್ಕೆ. ಇದು next day Sunday morning friends, ತರಕಾರಿ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ತರಕಾರಿ ಎಲ್ಲ. ಇವಾಗ ತರಕಾರಿ ಎಲ್ಲ ಸೇರಿಸ್ಕೊಂಡು ಉಪ್ಪಿಟ್ಟು ಮಾಡಿಕೊಂಡೆ. ಇದು ಬೋಂಡ ಕರಿದು ಬಾಂಡಿಲೇ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ರೆಸಿಪಿ ಎಲ್ಲರಿಗೂ ಗೊತ್ತಿತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಏನು ತೋರಿಸ್ತಾ ಇಲ್ಲ. ಇವರೇನಪ್ಪ ಬೋಂಡ ಕರೆದಿದ್ದು ಎಣ್ಣೆಯಲ್ಲೇ ಉಪ್ಪಿಟ್ಟು ಮಾಡ್ತಿದ್ದಾರೆ ಅಂತ ಅನ್ಕೊಬೇಡಿ. ಸ್ವಲ್ಪ ಜನ ಅದೇ ಥರ ಮಾಡ್ತಾರೆ, ಬಟ್ ತೋರಿಸ್ಕೊಳಲ್ಲ. ಬಟ್ ನಾನು ಅದೇ ಎಣ್ಣೆಯಲ್ಲೇ ಮಾಡಿದ್ದೀನಿ. ಇವಾಗ ಅದೇ ಬಾಣಲಿಲಿ ಮಾಡಿದ್ರೆ ಸ್ವಲ್ಪ ಬಾಣಲಿಲಿರೋ ಎಣ್ಣೆಲ್ಲ ಉಪ್ಪಿಟ್ಟಿಗೂ ಸ್ವಲ್ಪ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಈಗ ಅದರಲ್ಲೇ ಸತ ಮಾಡಿಕೊಂಡು ಉಪ್ಪಿಟ್ಟು ಸತ ತುಂಬ ಉದುದ್ರಾಗಿ ಬಂತು. ಸರಿ ಫ್ರೆಂಡ್ಸ್, ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ, ಉದುದ್ರಾಗ ಏನು ಮಾಡಿರಲಿಲ್ಲ. ತೆಳ್ಳಗೆ ತರಕಾರಿ ಉಪ್ಪಿಟ್ಟು ಸತ ಮಾಡ್ಕೊಂಡು ತಿಂದಾಯಿತು. ಈಗ ನೆಕ್ಸ್ಟ್ ಮಧ್ಯಾಹ್ನದ ಅಡುಗೆಗೋಸ್ಕರ ಬೀಟ್ರೋಟ್ ಪಲ್ಯ ಮತ್ತು ರಾಗಿ ರೊಟ್ಟಿ ಮಾಡೋಣ ಅಂತ ಎತ್ತಿಟ್ಕೊಂಡಿದ್ದೀನಿ. ಹಾಫ್ ಕೆ ಜಿಯಷ್ಟು ಬೀಟ್ರೋಟ್ ತೊಗೊಂಡು ಬಂದಿದ್ದೆ, ಅದನ್ನು ಚೆನ್ನಾಗಿ ಕಟ್ ಮಾಡಿ ಇಟ್ಕೊತಿದ್ದೀನಿ. ತುರಿಯೋಕ್ಕಾಗಲ್ಲ ಫ್ರೆಂಡ್ಸ್ ನನಗೆ, ಅದು ಒಂಥರ ಕೈ ನೋವು ಬರುತ್ತೆ ತುರಿಯೋ ಟೈಮಲ್ಲಿ. ಹಾಗಾಗಿ ಇವಾಗ ಬಾಣಲಿಗೆ ಎಣ್ಣೆ ಇಟ್ಕೊತೀನಿ, ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈ ಎಣ್ಣೆ ಯಾವುದಪ್ಪ ಅಂತಂದರೆ, ನಿನ್ನೆ ಇದು ಸ್ವಲ್ಪ ಉಪ್ಪಿಟ್ಟು ಮಾಡ್ಬೇಕಾದ್ರೆ ಜಾಸ್ತಿ ಎಣ್ಣೆ ಕೈ ಜಾರಿ ಬಿಟ್ಬಿಟ್ಟೆ ಫ್ರೆಂಡ್ಸ್, ಹಾಗಾಗಿ ಮತ್ತೆ ಅದು ಜಾಸ್ತಿ ಎಣ್ಣೆ ಎಣ್ಣೆ ಅನಿಸುತ್ತೆ ಅಂತ ಅಂದ್ಬಿಟ್ಟು ಇದಕ್ಕೆ ತೆಗೆದಿಟ್ಕೊಂಡಿದ್ದೆ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಅದೇ ಎಣ್ಣೆ ಹಾಕ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಇವಾಗ ಈರುಳ್ಳಿ ಹಾಕ್ಕೊತಿದ್ದೀನಿ ನೋಡಿ ಫ್ರೆಂಡ್ಸ್. ಫಸ್ಟಿಗೆ ಕರಿಬೇವು ಹಾಕಬೇಕಾಗಿತ್ತು, ಬಟ್ ನಾನು ಈರುಳ್ಳಿ ಹಾಕಿದ್ಮೇಲೆ ಕರಿಬೇವು ಹಾಕ್ತೀನಿ. ಕರಿಬೇವು ಸಡನ್ಲಿ ಪಟ್ ಅಂತ ಸಿಡಿದು ಬಿಡುತ್ತೆ. ಪಾಪು ಬೇರೆ ಒಂದು ಸತಿ ಎತ್ಕೊಂಡು ಅಡುಗೆ ಮಾಡ್ತಾಯಿರ್ತೀನಲ್ಲ, ಹಾಗಾಗಿ ಇವಾಗ ಹಸಿಮೆಣ್ಸಿನ್ಕಾಯಿ ಸತ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇತ್ತೀಚೆಗೆ ಕರಿಬೇವು ಇದನ್ನೆಲ್ಲ ಜಾಸ್ತಿ ಯೂಸ್ ಮಾಡಿ ಅಡುಗೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ವೆಯ್ಟ್ ಲಾಸ್ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಯಿಂದ ಎಕ್ಸಸೈಸು ಎಲ್ಲ ಮಾಡ್ತಾಯಿದ್ದೀನಿ ನಾನು. ಸಿಕ್ಸ್ಟಿ ಫೈವ್ ತನಕ ವೆಯ್ಟ್ ಆಗಿದೆ ನಂದು, ಅದು ಹಂಗಾಗಿ ನನ್ನ ಹೈಟಿಗೂ ವೆಯ್ಟಿಗೂ ಮ್ಯಾಚ್ ಆಗೋಲ್ಲ. ಹಾಗಾಗಿ ಸ್ವಲ್ಪ ಇವಾಗ ಟೊಮೊಟೊ ಸತ ಸೇರಿಸ್ಕೊತಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಫೋರ್ ಪಾಯಿಂಟ್ ಟೂ ಏನೋ ಇದ್ದೀನಿ ನಾನು ಹೈಟು, ಹಂಗಾಗಿ ವೆಯ್ಟು ಸಿಕ್ಸ್ಟಿ ಫೈವ್ ಇದ್ದರೆ ನಮಗೆ ಬಾಡಿ ಪೇಯ್ನ್ ಎಲ್ಲ ಸ್ಟಾರ್ಟ್ ಆಗಿದೆ, ಲೆಗ್ ಪೇಯ್ನ್ ಬರ್ತಾಯಿದೆ. ಹಾಗಾಗಿ ವೆಯ್ಟ್ ಲಾಸ್ ಮಾಡೋಣ ಅಂತ ಇವಾಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬೀಟ್ರೋಟ್ ಸತ ಸೇರಿಸ್ಕೊತಾ ಇದ್ದೀನಿ. ಬೇರೆಯವ್ರು ಹೇಳೋದ್ಕಿಂತ ನಮ್ಮ ಆರೋಗ್ಯ ನಾವೇ ನೋಡ್ಕೋಬೇಕು ಅಂತ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ರೈಸ್ ಅಂತೂ ನಾನು ನಿನ್ನೆಯಿಂದ ಫುಲ್ ಬಿಟ್ಟೇ ಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಸಾಲ್ಟ್ ಸತ ಸೇರಿಸ್ಕೊತಿದ್ದೀನಿ. ರೈಸ್ ಊಟ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ವೆಯ್ಟ್ ಜಾಸ್ತಿ ಆಗ್ತಿದ್ದೀನಿ ಅಂತ, ಬಟ್ ರೈಸು ತಿಂದಿಲ್ಲ ಅಂದರೆ ಒಂದು ಸ್ವಲ್ಪ ಸಮಾಧಾನ ಅಂತ ಅನಿಸಲ್ಲ. ನಾನು ಫಸ್ಟಿಂದ ರೈಸು ರೂಢಿ ಮಾಡ್ಕೊಂಡಿರೋದಕ್ಕೆ. ಇವಾಗ ಒಂದು ಗ್ಲಾಸ್ ನೀರು ಹಾಕ್ಕೊತಿದ್ದೀನಿ ಫ್ರೆಂಡ್ಸ್, ಚೆನ್ನಾಗಿ ಬೇಯ್ಕೊಳ್ಳಿ ಅಂತ. ಇವಾಗ ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿಡೋಣ. ಇದು ಸತ ಬೇಯ್ತಾ ಇದೆ. ಇವಾಗ ಈ ಕಡೆ ರಾಗಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತೀನಿ ನೋಡಿ ಫ್ರೆಂಡ್ಸ್. ಈ ಟಿಪ್ಪಲ್ಲಿ ಮಾಡಿಕೊಂಡ್ರೆ ರಾಗಿ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ, ಕಷ್ಟ ಅಂತ ಏನು ಅನಿಸಲ್ಲ ಫ್ರೆಂಡ್ಸ್.
ಇದರಲ್ಲಿ ಮೂರು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ ಮೂರು ಗ್ಲಾಸ್ ಇದು ತೊಗೊಬೇಕು ರಾಗಿ ಹಿಟ್ಟು. ಇದೆರಡನ್ನೂ ಬಿಸಿನೀರಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಬಿಸಿನೀರು ಕುದ್ಮೇಲೆ ಸ್ವಲ್ಪ ಹಿಟ್ಟು ಹಾಕಿ ಒಂದು ಎರಡು ಮೂರು ನಿಮಿಷ ಬಿಟ್ಕೊಳ್ಳಿ. ಅದಾದಮೇಲೆ ನೀಟಾಗಿ ಚೆನ್ನಾಗಿ ತಿರುಗಿಸ್ಕೋಬೇಕು ಫ್ರೆಂಡ್ಸ್. ಮುದ್ದೆ ಕೋಲಿದ್ರೆ ಮುದ್ದೆ ಕೋಲಲ್ಲೇ ತಿರ್ಸ್ಕೊಳ್ಳಿ, ಮುದ್ದೆ ಕೋಲು ಇಲ್ಲ ಅಂತಂದರೆ ಈ ಥರ ತಿರ್ಸ್ಕೊಳ್ಳಿ ನೀಟಾಗಿ. ಇವಾಗ ತಿರುಗಿಸಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ನೀಟಾಗಿ ಗಂಟಿಲ್ದಂಗೆ ತಿರ್ಸ್ಕೊಂಡಿದ್ದೀನಿ. ಈ ಥರ ಸಿಂಪಲ್ ನಾನು ಹೇಳ್ಕೊಟ್ಟಿರೋ ಮೆಥಡಲ್ಲಿ ಮಾಡಿದ್ರೆ ನಿಜವಾಗ್ಲೂ ರಾಗಿ ರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತೆ, ಏನು ಕಷ್ಟ ಅಂತ ಏನು ಅನಿಸಲ್ಲ ಫ್ರೆಂಡ್ಸ್. ನಾನು ಇವಾಗಲೇ ಒಂದು ಐದಾರು ಸಲ ಟ್ರೈ ಮಾಡಿದ್ದೀನಿ ರಾಗಿ ರೊಟ್ಟಿನ. ಈ ಒಂದು ಈ ತಿಂಗಳಿಂದ ಸ್ವಲ್ಪ ರೈಸ್ನ ಸ್ವಲ್ಪ ಕಮ್ಮಿನೇ ಮಾಡಿಬಿಟ್ಟಿದ್ದೀನಿ ನಾನು. ನೋಡಿ, ಈ ಥರ ಗಂಟಿಲ್ದಂಗೆ ನೀಟಾಗಿ ಇನ್ನೊಂದು ಸತಿ ನೀಟಾಗಿ ಹದವಾಗಿ ತಿರುಗಿಸ್ಕೊತಾನೆ ಇರಿ ಅದನ್ನು. ಹಿಟ್ಟು ಕರೆಕ್ಟಾಗಿ ಹಾಕ್ಕೊಂಡಿಲ್ಲ ಅಂದರೆ ನೀವು ಯಾವ ಕಪ್ಪಲ್ಲಿ ಹಿಟ್ಟು ನೀರು ತೊಗೊಂಡಿರ್ತೀರೋ ಅದೇ ಕಪ್ಪಲ್ಲಿ ಹಿಟ್ಟು ತೊಗೊಬೇಕು. ಅದರಲ್ಲಿ ಕರೆಕ್ಟಾಗಿ ನೀವು ತೊಗೊಂಡಿಲ್ಲ ಅಂದರೆ ಮುದ್ದೆ ತೆಳ್ಳಗಾಯಿತು ಅಂದರೆ ಅದು ಹಿಟ್ಟಿಂದು ಆವಾಗ ಗಂಟು ಬರೋ ಚಾನ್ಸಸ್ ಅಂತ ತುಂಬ ಇರುತ್ತೆ. ಅದೇ ಮೆಜರ್ಮೆಂಟ್ ಕರೆಕ್ಟಾಗಿ ತೊಗೊಂಡ್ರೆ ಏನು ಗಂಟೇನು ಬರೋಲ್ಲ ಫ್ರೆಂಡ್ಸ್. ಈಗ ಒಣ ಹಿಟ್ಟು ಸಹ ಅಂತ ತೊಗೊಂಡು ನೀಟಾಗಿ ಮಿತ್ಕೊಡಿ. ನೋಡಿ ಫ್ರೆಂಡ್ಸ್, ಈ ಥರ ನೀಟಾಗಿ ಚಪಾತಿ ಹಿಟ್ಟು ಮಿದಿತೀವಲ್ಲ ಅದೇ ಥರನೇ ಮಿತ್ಕೋಬೇಕಿದ್ದು. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಿತ್ಕೊಳ್ಳಿ. ನಾನಂತೂ ಚೆನ್ನಾಗಿ ಅದನ್ನು ಮಿತ್ಕೊತಾ ಇದ್ದೀನಿ ಫ್ರೆಂಡ್ಸ್. ಬಿಸಿ ಬಿಸಿ ಇದೆ, ಕೈಗೆ ಬಿಸಿ ಬೇರೆ ಹವೆ ಹೊಡಿತಾ ಇರುತ್ತೆ, ಆದ್ರೂ ಪರವಾಗಿಲ್ಲ, ಚೆನ್ನಾಗಿ ಸ್ಮ್ಯಾಚ್ ಮಾಡ್ಕೊಳ್ಳಿ. ಅದು ಪರವಾಗಿಲ್ಲ ಅಂದ ತಕ್ಷಣ ತೀರಾ ಬಿಸಿ ಬಿಸಿ ಹಿಟ್ಟು ಕೈಯೆಲ್ಲ ಇಡೋಕೆ ಹೋಗ್ಬೇಡಿ. ಗೊತ್ತಾಗುತ್ತಲ್ಲ ಫ್ರೆಂಡ್ಸ್, ನಮಗೆ ಅಡುಗೆ ಮಾಡಿ ರೂಢಿ ಇರುತ್ತಲ್ವ, ಒಂದು ಹದ ಬರೋ ತನಕ ನೀಟಾಗಿ ಮಿತ್ಕೋಬೇಕು. ನಾನು ಅಲ್ಲಿ ಅಂಟ್ಕೊಂಡಿರೋ ಹಿಟ್ಟೆಲ್ಲ ತೊಗೊಂಡು ಮಿದಿತಾ ಇದ್ದೀನಿ ನೀಟಾಗಿ. ಈಗ ನೀವು ಅದನ್ನು ನೀಟಾಗಿ ಪುಷ್ ಮಾಡಿ ಪುಷ್ ಮಾಡಿ ಮೇ ಹಿಟ್ಟನ್ನು ಹಾಕ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಹಿಟ್ಟು ಬೇಕು, ಯಾವ ಥರ ಬೇಕು ಅಂತ. ಇವಾಗ ಹಿಟ್ಟೆಲ್ಲ ಮಿದ್ದಿದ್ದಾಯಿತು. ನಾನು ಇವಾಗ ಉಂಡೆ ಮಾಡಿ ಇಟ್ಕೊತಾ ಇದ್ದೀನಿ ನೋಡಿ. ಈ ಥರ ಉಂಡೆ ಮಾಡಿ ಇಟ್ಕೊಂಡ್ರೆ ಒಸೆಗೆ ಸತ ತುಂಬ ಬೇಗ ಆಗುತ್ತೆ ಫ್ರೆಂಡ್ಸು. ಏನು ತಟ್ಟಿ ಏನು ಮಾಡ್ತಾಯಿಲ್ಲ ನೋಡಿ, ಉಜ್ಜೋದ್ರಲ್ಲೇ ಮಾಡ್ತಾಯಿದ್ದೀನಿ. ನಾನು ತಗೊಂಡಿರೋ ಮೆಜರ್ಮೆಂಟಲ್ಲಿ ಏಳೇನೋ ರೊಟ್ಟಿ ಆಗುತ್ತೆ. ಅದೇ ಬಾಣಲೆಯಲ್ಲೇ ಎತ್ತಿಟ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಇವಾಗ ಒಸ್ಕೊಳ್ಳೋಣ ಬನ್ನಿ. ಅದೇ ಬಾಣಲೆಯಲ್ಲಿ ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ ಬಾಣಲಿ ಸ್ವಲ್ಪ ಬಿಸಿ ಬಿಸಿಯಾಗಿರುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಅದೇ ಬಾಣಲೆಯಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಬೇರೆ ಕಡೆ ಎತ್ತಿಟ್ಕೊಂಡ್ರೆ ಒಂದು ಸ್ವಲ್ಪ ತಣ್ಣಗೆ ಅನಿಸುತ್ತಲ್ಲ, ಹಾಗಾಗಿ ಹಿಟ್ಟು ಒಂಥರ ಒರಟು ಒರಟು ಅನಿಸುತ್ತೆ ಮೇಲ್ಗಡೆ ಒಸೆ ಬೇಕಾದ್ರೆ. ಅರ್ಗು ಮೂಲೆ ಸಹಿತ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಜಾಸ್ತಿ ಏನು ಪ್ರೆಸ್ ಮಾಡಿ ಒಸೆಯೋಕೆ ಹೋಗ್ಬೇಡಿ, ನಾರ್ಮಲಾಗೆ ಒಸ್ಕೊಂಡ್ರೆ ಸಹಿತ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕ್ಕೊಂಡು ಒಸಿದ್ರೆ ಸಾಕು.
ನಮ್ಮ ಖುಷಿ ಬೇರೆ ಕರೀತಾನೆ ಇದ್ದ ಕರೀತಾನೆ ಇದ್ದ ಅಮ್ಮ ಅಮ್ಮ ಅಂತ. ಹಂಗಾಗಿ ನಾನು ಬೇಗ ಬೇಗ ರೆಡಿ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಆಲ್ರೆಡಿ ಎರಡೂವರೆ ಆಗಿತ್ತು ನಾನು ಮಧ್ಯಾಹ್ನ ಅಡುಗೆ ಪ್ರಿಪೇರ್ ಮಾಡೋಷ್ಟೊತ್ತಿಗೆ. ಬೆಳಗ್ಗೆ ಒಂದು ಗ್ಲಾಸ್ ಬಿಸಿನೀರು ಮತ್ತು ಎರಡು ಸೌತೆಕಾಯಿ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನು ಒಂದು ಸೌತೆಕಾಯಿ ತಿಂದಿದ್ದೆ. ಹಾಗಾಗಿ ಹೊಟ್ಟೆ ಬೇರೆ ಹಸಿತಾಯಿತು, ಹಾಗಾಗಿ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ ನೋಡಿ. ನಾವು ಹೆಂಗೆ ಎತ್ತಿದ್ರು ಹೆಂಗೆ ಎತ್ತಾಡಿದ್ರು ಅದೇನು ಅರ್ಧೋಗಲ್ಲ ಫ್ರೆಂಡ್ಸ್. ನಮಗೆ ಎಷ್ಟು ಮೆಜರ್ಮೆಂಟಲ್ಲಿ ಬೇಕೋ ಅಷ್ಟು ಮೆಜರ್ಮೆಂಟಲ್ಲಿ ತಿರ್ಸ್ಕೊಬೋದು ನೋಡಿ. ಅವ್ರಿಗೆಲ್ಲ ನೀಟಾಗಿ ಒರೆಸ್ಕೊಳ್ಳಿ ಫ್ರೆಂಡ್ಸ್, ನೀಟಾಗಿ ಬರುತ್ತೆ ನೋಡಿ. ಹೆಂಗೆ ಬೇಕಾದ್ರೂ ತಿರ್ಗಿಸ್ಕೊಂಡು ಹಾಕೋಬೋದು ಫ್ರೆಂಡ್ಸ್. ನಿಮಗೆ ಎಷ್ಟು ತೆಳ್ಳಗೆ ಬೇಕಾಗುತ್ತೋ ಅಷ್ಟು ನೀವು ಒರೆಸ್ಕೊಳ್ಳಿ. ನಾನು ಇಷ್ಟು ತೆಳ್ಳಗೆ ಮಾಡ್ಕೊಂಡು ಇನ್ನೂ ಸ್ವಲ್ಪ ಒರೆಸ್ಕೊತಾ ಇದ್ದೀನಿ. ಇನ್ನೂ ದಪ್ಪ ಅನಿಸುತ್ತೆ ಅಂತಂದ್ಬಿಟ್ಟು ಇನ್ನೂ ಸ್ವಲ್ಪ ತೆಳ್ಳಗೆ ಒರೆಸ್ಕೊತಾನೆ ಇದ್ದೀನಿ ಫ್ರೆಂಡ್ಸ್. ಸಣ್ಣ ಸಣ್ಣಕ್ಕೆ ಬೇಕಂದರೆ ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ಮಾಡ್ಕೊಳ್ಳಿ. ದೊಡ್ಡಕ್ಕೆ ಪರವಾಗಿಲ್ಲ, ನಾವು ದೊಡ್ಡಕ್ಕೆ ಚಪಾತಿ ಥರ ಮಾಡ್ಕೊತೀವಿ ಅಂದರೆ ಚಪಾತಿ ಥರನೂ ಮಾಡ್ಕೋಬೋದು. ಎಷ್ಟು ಸಿಂಪಲಾಗಿ ಬರುತ್ತೆ ಅವು. ಸ್ಟಾರ್ಟಿಂಗ್ ನಾನು ರಾಗಿ ರೊಟ್ಟಿ ಮಾಡ್ಬೇಕಾದ್ರೆ ತುಂಬ ಸಲ ಹಿಟ್ಟೆಲ್ಲ ವೇಸ್ಟ್ ಮಾಡಿದ್ದೀನಿ. ಅದಾದಮೇಲೆ ಅದಾದಮೇಲೆ ನಾನು ಮಾಡ್ತಾ ಮಾಡ್ತಾನೆ ಕಲ್ತ್ಕೊಂಡಿದ್ದು. ಸಡನ್ಲಿ ಮಾಡಿದ ತಕ್ಷಣ ಯಾರಿಗೂ ಬರಲ್ಲ, ಮಾಡ್ತಾ ಮಾಡ್ತಾ ಇದ್ದರೆ ಅದೇ ರೂಢಿ ಆಗುತ್ತೆ ಫ್ರೆಂಡ್ಸ್. ಇಷ್ಟೊತ್ತು ಈ ಕಡೆ ತವಾ ಸತ ಕಾಯೋಕ್ಕಿಟ್ಟಿದ್ದೀನಿ, ದೋಸೆ ಮಾಡ್ತಾರಲ್ಲ ಅದರಲ್ಲೇ ನಾನು ಬೇಯಿಸ್ಕೊತಾ ಇದ್ದೀನಿ. ಇವಾಗ ರೊಟ್ಟಿ ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ವುಡ್ಡಲ್ಲಿ ತೆಗಿಯೋಕ್ಕೆ ನೋಡಿದೆ, ಬಟ್ ಅದು ವುಡ್ಡಲ್ಲಿ ಬರಲಿಲ್ಲ. ಅದಕ್ಕೆ ಇವಾಗ ದೋಸೆ ಮರ್ಚ್ತಾರಲ್ಲ ಫ್ರೆಂಡ್ಸ್, ಅದರ ಅದನ್ನೇ ತೊಗೊಂಡು ತೆಗಿಯೋಕೆ ನೋಡಿದ್ರು ಬರಲಿಲ್ಲ. ಇವಾಗ ನೀಟಾಗಿ ಪ್ರೆಸ್ ಎಲ್ಲ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ನಾರ್ಮಲ್ ಚಪಾತಿ ಹೆಂಗೆ ಉಬ್ಬಿ ಬರುತ್ತೋ ಅದೇ ಥರ ಉಬ್ಬಿ ಬರುತ್ತೆ ಫ್ರೆಂಡ್ಸ್. ನೀಟಾಗೆಲ್ಲ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ಎರಡು ಮೂರು ಸೆಕೆಂಡ್ ಅಂತೂ ಬೇಯಲೇಬೇಕು. ರೊಟ್ಟಿ ಎಲ್ಲ ನೀಟಾಗಿ ಬೇಯಿಸ್ಕೊಳೋಣ. ಇವಾಗ ರೊಟ್ಟಿ ಮರ್ಚ್ತೀವಲ್ಲ ಫ್ರೆಂಡ್ಸ್, ಅದರಲ್ಲೇ ಮರ್ಚಿ ತೆಗಿತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈ ಕಡೆ ಬೀಟ್ರೋಟ್ ಪಲ್ಯ ಸತ ನೀರೆಲ್ಲ ಹಿಂಗಿ ರೆಡಿ ಸತ ಆಗೋಗಿತ್ತು. ಈಗೆಲ್ಲ ಎತ್ತಿಟ್ಕೊಂಡಿದ್ದೀನಿ ನೋಡಿ, ಇಷ್ಟು ಪಲ್ಯ ಆಗಿದೆ. ಬೀಟ್ರೋಟ್ ಪಲ್ಯನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ರಾಗಿ ರೊಟ್ಟಿಗೆ ಕಾಂಬಿನೇಷನ್ ತುಂಬ ಚೆನ್ನಾಗಾಗುತ್ತೆ ನೋಡಿ. ಉಬ್ಬಿ ಸತ ಬರ್ತಾಯಿದೆ ಚಪಾತಿ ಸತ. ಇವಾಗ ಒಂದು ಬೌಲಿಗೆ ಹಾಕ್ಕೊಂಡು ಇವಾಗ ಊಟ ಮಾಡ್ಕೊಂಡು ಎರಡು ರೊಟ್ಟಿ ಅಷ್ಟೇ, ಇವತ್ತು ಮಧ್ಯಾಹ್ನ ಊಟಕ್ಕೆ ಎರಡು ರೊಟ್ಟಿ ಅಷ್ಟೇ ಊಟ ಮಾಡ್ತಿದ್ದೀನಿ ಫ್ರೆಂಡ್ಸ್. ಮತ್ತು ನಾನು ಊಟ ಎಲ್ಲ ಮುಗಿಸಿ ಮತ್ತು ನಮ್ಮ ಮನೆಯವ್ರು ಬಂದರು, ಅವರಿಗೂ ಒಂದೆರಡು ರೊಟ್ಟಿ ಹಾಕ್ಕೊಟ್ಟು ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ.